ದೇವರು ತೊಲಗಿದರು, ಶರಣರು ಮಾತ್ರ ಕಾಯಕದಿಂದ ವಿಮುಖರಾಗಲಿಲ್ಲ. ಆಗ ಕೈಲಾಸ ಕಾಯಕದಲ್ಲಿ ನೆಲೆಗೊಂಡಿತು, ಕಾಯಕವೇ ಕೈಲಾಸವಾಯಿತು.
ಆಹಾ ಅಪ್ಪಯ್ಯ, ಬಂದಾಗಲೆಲ್ಲ ನಮ್ಮನ್ನು ಅಮೃತವಾಣಿಯಿಂದ ಪಾವನಗೊಳಿಸಿತ್ತು. ಅಜ್ಞಾನಿಗಳ ಮನದಲ್ಲಿ ಜ್ಞಾನದ ಜ್ಯೋತಿಯನ್ನೇ ಹೊತ್ತಿಸುತ್ತು.
ಇದೇ ಜಂಗಮತ್ವದ ಕಾಯಕ ಮಹಾದೇವಯ್ಯನವರೇ. ವಿಶ್ವಮಾನ್ಯ ವಿಶ್ವಧರ್ಮ ವೀರಶೈವದ ವಿಮಲ ತತ್ವಗಳನ್ನು ಪ್ರಸಾರಗೊಳಿಸುವವರನ್ನು ನಿರ್ಮಾಣ ಮಾಡುವ ಭಕ್ತಾದಿಗಳನ್ನು ಅದರಂತೆ ನೆಡೆ ಹಚ್ಚುವ ಸಾರ್ವಭೌಮ ಸರ್ವಾಧಿಕಾರ ಜಂಗಮನದ್ದು.
ಅಂತೆಯೇ ಸಾರುತ್ತಿದೆ ಶರಣವಾಣಿ ಜಗವ ತುಂಬಿದವನೆಂದು. ಗುರುವೇ, ನಿಮ್ಮನ್ನು ನರನನ್ನಲಾದೀತೆ. ಶಿವ ಪಥವನರಿದೊಡೆ ಗುರು ಪಥವೇ ಮೊದಲು.
ಅದು ಇರಲಿ, ಪ್ರತಿ ಸಲ ನಮ್ಮ ಈ ಚರ್ಚೆಯಲ್ಲಿ ಭಾಗವಹಿಸುತ್ತಿದ್ದ ತಾಯಿ ಇಂದೇಕೋ ಎಂದಿಲ್ಲದ ಮೌನವನ್ನೇ ತಾಳಿಬಿಟ್ಟಿದ್ದಾಳಲ್ಲ.
ಹೌದು ಗುರುದೇವ, ನನಗೂ ಅದೇ ಆಶ್ಚರ್ಯ. ಗುರುದೇವಿ, ಯಾವುದನ್ನಾದರೂ ಕೇಳಿ ತಿಳಿದುಕೊಳ್ಳುವ ಅಮ್ಮಲುಳ್ಳವಳಾದ ನೀನು ಇಂದೇಕೆ ಸುಮ್ಮನೆ ನಿಂತು ಬಿಟ್ಟಿರುವೆಯಲ್ಲ?
ಯಾಕೋವಾ ಗುರುಲಿಂಗಮ್ಮ?
ಏನೂ ಇಲ್ಲ ಅಪ್ಪಯ್ಯ.
ಬಹಳ ಹೊತ್ತಿನಿಂದ ನೋಡುತ್ತಿದ್ದೇನೆ, ನೀನು ಸುಮ್ಮನೆ ಸೇವೆ ಮಾಡುತ್ತಾ ಇದ್ದೀಯ. ನಾನು ಬಂದಾಗಲೆಲ್ಲ ನೆಗೆಮುಖದಿಂದ ತಂದೆಯೊಂದಿಗೆ ಮಗಳು ಇರುವಂತೆ ಇರುತ್ತಿದ್ದೀಯ. ನಿನ್ನ ಮುಖದ ಮಲ್ಲಿಗೆಯೇ ಬಾಡಿದೆ.
ಹಾಗಿಲ್ಲವಯ್ಯ.
ಮುಖ ಮನದ ಕನ್ನಡಿ. ನೀನೆಷ್ಟೇ ಬಚ್ಚಿಡಲು ಪ್ರಯತ್ನಿಸಿದರೂ ನಿನ್ನ ಹೃದಯದ ಭಾವನೆ ನಿರುತ್ಸಾಹಗೊಂಡಿರುವುದು ಚೆನ್ನಾಗಿ ತಿಳಿಯುವುದು. ಹೇಳು ತಾಯಿ.
ಬೇಡಪ್ಪ, ನನ್ನ ನೋವು ನನ್ನಲ್ಲಿಯೇ ಇರಲಿ.
ಹುಚ್ಚಿ, ಹಾಗೆ ಹೇಳಬಾರದು. ನಿನ್ನ ಹೊಣೆ ಹೊತ್ತ ಪತಿದೇವನಿದ್ದಾನೆ. ತಂದೆಯ ಸ್ವರೂಪದ ಸಾತ್ವಿಕ ಜಂಗಮ ನಾನಿದ್ದೇನೆ. ನಮ್ಮೆದುರು ನಿನ್ನ ಮನವನ್ನು ತೆರೆದು ತೋರಿಸಲು ಏನು ಸಂಕೋಚ?
ಇದರಲ್ಲಿ ಸಂಕೋಚವೇನಿದೆ ಅಪ್ಪಯ್ಯ? ನನ್ನ ಮನದ ನೋವನ್ನ ನಿಮ್ಮೆದುರು ತೋಡಿಕೊಂಡರೆ ನಿಮ್ಮ ಮನಸ್ಸಿಗೂ ನೋವೇ.
ಪರಿಹರಿಸಲು ಸಾಧ್ಯವಾಗುವಂತಿದ್ದರೆ?
ಹೇಳು ಗುರುದೇವಿ, ಹೇಳು. ಅಯ್ಯಗಳ ಮುಂದಲ್ಲದೆ ಇನ್ಯಾರು ಮುಂದೆ ಹೇಳಿಕೊಳ್ಳುವುದು ನಮ್ಮ ದುಃಖದ ಮಾನಗಳನ್ನು?
ಸುರರು ಬೇಡಿದರಿಲ್ಲ, ನರರ ಬೇಡಿದರಿಲ್ಲ, ಬರಿದೇ ಧೃತಿಗೆಡ ಬೇಡ ಮನವೇ. ನೀನು ಕೇಳುತ್ತಿದ್ದರೆ ಕೂಡಲ ಸಂಗಯ್ಯನನ್ನು ಕೇಳೆಂದು ಹೇಳಿದ್ದಾರೆ. ಗುರುಲಿಂಗ ಜಂಗಮರ ಧ್ಯಾನವೇ ಭಕ್ತಿಯ ಗುಟ್ಟು. ಇದನ್ನು ತಿಳಿದ ನೀನು ಒಬ್ಬ ಜಂಗಮ ಕೇಳುತ್ತಿರುವಾಗ ಸುಮ್ಮನಿರುವುದು ಸರಿಯಲ್ಲ ತಾಯಿ.
ಹೇಳು ಗುರುದೇವಿ, ಹೇಳು.
ಕೇಳಬಾರದ ಅಪಶಬ್ದ ಕೇಳಿದೆ.
ಯಾವಾಗ?
ಅಯ್ಯನವರ ಪೂಜೆಗೆ ಹೂ ಪತ್ರಿಗಳನ್ನ ತರಲು ಹೋದಾಗ.
ಏನಾಯಿತವ್ವ?
ಯಾರದೋ ಮುದ್ದಾದ ಮಗುವನ್ನ ನೋಡಿ ಸಂತೋಷದಿಂದ ಮಾತನಾಡಿಸಲು ಮುಂದಾದಾಗ
ಏನಂದಳ ತಾಯಿ?
ಬಂಜೆಯರ ದೃಷ್ಟಿ ಬೀಳಬಾರದು.
ಬುದ್ಧಿಗೇಡಿ.
ಗುರುದೇವಿ, ಆ ನೋವು ನಿನ್ನನ್ನು ಕೊರಗಿಸುತ್ತಿರುವುದಲ್ಲವೇ?
ನನಗೆ ಮಕ್ಕಳಾಗಿದ್ದರೆ ಯಾರೇನು ಅನ್ನುತ್ತಿದ್ದರು. ಆದರೆ ಆ ಪರಶಿವ ನನಗೆ ಆ ಭಾಗ್ಯವನ್ನು ಕೊಡಲಿಲ್ಲ.
ಮಹಾದೇವಯ್ಯನವರೇ, ನಿಮಗೂ ಇದೆಯೇ ಈ ವ್ಯಥೆ?
ಇಲ್ಲ ನನ್ನಯ್ಯ, ಇಲ್ಲ. ನನ್ನ ತಂದೆಯು ಶಿವನೇ, ಮಗನೂ ಶಿವನೇ.
ಆದರೂ ಗುರುಲಿಂಗಮ್ಮನ ಮನದಲ್ಲಿ ಮೂಡಿದೆ ಸಂತಾನದ ಇಚ್ಛೆ ನಿಜವೇನಮ್ಮ?
ಯಾವ ಹೆಣ್ಣಿಗೆ ತಾನೇ ಆ ಬಯಕೆ ಇರುವುದಿಲ್ಲ ನನ್ನಪ್ಪ.
ಅದು ಸಹಜ. ಆದರೆ ಅವಳು ಆ ರೀತಿ ಮಾತನಾಡಬಾರದಾಗಿತ್ತು. ಸಂತಾಪದ ಮೇಲೆ ಸಿಡಿಲೆರಗಿದಂತಾಯಿತು.
ಇದಕ್ಕೇನಾದರೂ ಪರಿಹಾರ ಉಂಟೇ ಸ್ವಾಮಿ?
ಏಕಿಲ್ಲ, ಏಕಿಲ್ಲ ಗುರುಲಿಂಗಮ್ಮ, ಏಕಿಲ್ಲ. ಗುರು ಕರುಣಿಸಿದ ಇಷ್ಟಲಿಂಗ ವಿಶ್ವಪೂರ್ಣ ವಿರಾಜಿತ. ಅಷ್ಟೈಶ್ವರ್ಯಗಳಿಗೆ ಸಂಪತ್ತನ್ನು, ಕಾಮಧೇನು ಕಲ್ಪವೃಕ್ಷಗಳಿಗೆ ಇಚ್ಛಾಪೂರ್ಣ ಶಕ್ತಿಯನ್ನು, ಸೂರ್ಯ ಚಂದ್ರಾದಿಗಳಿಗೆ ಬೆಳಕನ್ನು, ಅಗ್ನಿಗೆ ಸುಡುವ ಶಕ್ತಿಯನ್ನು, ವಾಯಿಗೆ ವಿವರಿಸುವ ಸಾಮರ್ಥ್ಯವನ್ನು ಅನುಗ್ರಹಿಸಿ ಭಕ್ತರ ಕರಸ್ಥಳದಲ್ಲಿ ಶೋಭಿಸಿ ಪೂಜೆಗೊಳ್ಳುವ ಈ ಲಿಂಗಯ್ಯ, ಅಯ್ಯೋ, ಭಕ್ತರ ಒಂದು ಸಣ್ಣ ಬಯಕೆಯನ್ನೇ ಈಡೇರಿಸಲಾರೇನೆ? ನೋಡು ಗುರುಲಿಂಗಮ್ಮ, ನೀನು ಅಂತಿಂತ ಮಗನ ತಾಯಾಗುವುದು ನನಗೆ ಬೇಕಾಗಿಲ್ಲ. ನನ್ನ ಜಂಗಮತ್ವದ ಸಾಕ್ಷಿಯಾಗಿ ಸಂತೃಪ್ತ ಮನದಿಂದ ಅನುಗ್ರಹಿಸುತ್ತಿದ್ದೇನೆ. ಶಿವ, ನಿನ್ನ ಸತ್ವಾಂಶ ಸಾತ್ವಿಕದ ಶಕ್ತಿ ಈ ಪುಣ್ಯ ದಂಪತಿಗಳಿಗೆ ಮಗನಾಗಿ ಲೋಕಗುರುವಾಗಲಿ.
ತಂದೆ!
ಸಮೀಪದ ಬೆಟ್ಟದಲ್ಲಿ ಕಂಗೊಳಿಸುತ್ತಿರುವ ಮಳಲ ಮಲ್ಲೇಶನ ಸನ್ನಿಧಾನದಲ್ಲಿ ಆ ಅಖಂಡ ಅನುಷ್ಠಾನ ನಡೆಯಲಿ. ಅವಿರತ ಪೂಜೆದ ಪುಣ್ಯ ಫಲವೇ ಶಿವಯೋಗಿ ಶಿಶುವಿನ ಜನನ.
ಅವ್ರು ಮಾತಾಡ್ತಿದಿ, ಒಂದಿನ ಏನಾರ ಅಂದ್ಯಂದ್ರ ಹಗಲೆಲ್ಲ ಒದರ್ತಿದಿ ಬೆಳಕ.
ಒದರ್ತೀಯ, ಒದರ್ಸು. ನೀ ಏಟ್ ಒದರ್ಸಿ ಒದರ್ಸು, ಆದ್ರ ನಾ ಮಾತ್ರ ನಮ್ಮವ್ವ ಹೇಳಿದ ಅಂಡಗತ್ತು ಬಿಡೋಕೆ ಅಲ್ಲ.
ಅಂಡ ಮಠ ಹಿಡ್ಕಂತ ಕುಂತ ಬಿಡು. ನೀನು ಹಡಮುಟ್ಟ ತನಕ ಹಬ್ಬಗಾಡ ತನಕ ಏನಾರ ಒಂದು ಅಳತಿ ಬದ್ದ ಐತೇನ?
ಹಾ, ಅಳಿಕ್ ಸಿಕ್ಕಿ ಯಾಕೆ ಬಾಳೆ ಮಾಡ್ಬೇಕು? ಯಾಕ್ರಪ್ಪ, ಅಳಿಕ್ ಸಿಕ್ಕಿ ಯಾಕೆ ಬಾಳೆ ಮಾಡ್ಬೇಕು? ಹೆಣ್ಣಾಗಿ ಹುಟ್ಟಿಂದ ಗಟ್ಟುಳ್ತಾನೆ ಇರ್ಬೇಕು. ಇದಕ್ಕೇನ ನಾವು ನೀನು?
ನಾ ಹೇಳಿಲ್ಲ ಏನೇನು ಅನ್ನೋದಿಲ್ಲ ಅಂತ.
ನೀ ಯಾಕನ್ನಂಗಿಲ್ಲ? ಏನಾನ ಒಂದು ಅಂದಾಜು ಇರ್ದು ನೀ ಯಾಕೆ?
ಏನನ್ಲಿ, ಎದಕ್ಕನ್ಲಿ?
ಈಗ ನಾ ಕೇಳಿದ್ದಕ್ಕ?
ನೀನೇನು ಕೇಳ್ದಿ?
ಶಿವನೇ, ಯಾಕವು?
ಅಲ್ಲಿ ನಿನ್ ಮನೇನು ಬಿಡ್ಬೇಕಾಗತ್ತ, ಅವ್ರ ಮನೆಗೇನು ಹೋಗ್ಬೇಕಾಗತ್ತ ನೀನು.
ಅಂದ್ರ ನನ್ನ ತವ್ರ ಮನೆಗೆ ಹಾಕ್ತವನ ನೀನ?
ಅವರು ಕರ್ಕೊಳ್ಳೋದಿಲ್ಲ. ಬೇಕಾದ್ರೆ ಇಡೀ ದೈವನ ಕುಂತೈತಿ ನೋಡಿ, ಕೇಳ್ರಿ ಇಲ್ಲಿ. ಏಳು ಮಕ್ಕಳ ತಾಯಿ ಯಾರ ಮನೆ ಸೇರ್ಸ್ಕೊಳ್ತೀರೇನಪ್ಪ? ಅಂತಂಬ್ಳ, ಏಳು ಮಕ್ಕಳ ತಾಯಿನಾರ ಮನೆ ಸೇರ್ಸ್ಕೊಳ್ತಾರ? ಹಾ.
ಏಳು ಮಕ್ಕಳ ತಾಯಿ ಅಂತ ನನಗೆ ಹೆಸರು ಇಟ್ಟಲ್ಲಪ್ಪ.
ನಾ ಇನ್ನು ಬದುಕಬಾರ್ದು ಯಪ್ಪ. ಇವ್ನು ಹೆಜ್ಜಾಗ ಸಜ್ಜಿ ಬಿತ್ತಿ, ಇವನು ಕುಣಾಲಿಟ್ಟು ಕುಡ್ಕೊಂತ ಹೋಗ್ಲಿ, ಇವನು ಕದ ಕಟ್ಟಿ ಗಾಳಿ ಹೊಡಿಲಿ. ಅಯ್ಯಯ್ಯೋ.
ಅಳು ಆಡಾಡ್ಕೊಂಡಳು ಕೇಳಿ ಸಂತೋಷ ಪಡ್ತೀನಿ. ಸತ್ತಾಗಂತೂ ಕೇಳಕ್ ಆಗೋದಿಲ್ಲ, ಈಗಲೇ ಕೇಳಿ ನಿನ್ನ ಋಣ ಹೊರಕೊಂತೀನಿ.
ಅಲ್ಲ, ಹರ್ಕಂತಿ ಅಂದ್ಯಲ್ಲ ಹಿರಿಯ ಬಾಯಿಲಿ, ನೀ ಹರ್ಕೊ ಅನ್ನೋದ್ರೊಳಗ ನಂಗೆ ನೆಪ್ಪಾತ್ ನೋಡ.
ಏನದು?
ಐತಲ್ಲ.
ಹ್ಮ್, ಐತಿ.
ಏನು?
ಏನ ನೀನು ಐತಿ ಅಂದಲ್ಲ.
ಅದೇ ಐತಿ, ಹೇಳ್ತೀನಿ. ನನ್ನ ತವ್ರ ಮನ್ಯಾಗ.
ನಿನ್ನ ತವ್ರ ಮನ್ಯಾಗ?
ಹ್ಞೂ, ನನ್ನ ತವ್ರ ಮನ್ಯಾಗ ಐತಲ್ಲ, ನನ್ನ ತವ್ರೂರಾಗ ಅವ್ರವ್ರ ಗಂಡ್ರ ಸತ್ತಾಗ ಅಳ್ತಾರಲ್ಲ, ಅವ್ರು ಎಟೆಟು ಹತ್ತಿದ್ದಿಲ್ಲಂತೆ.
ಹ್ಮ್ ಹ್ಮ್
ಆದ್ರ ನಮ್ಮವ್ವ, ನಮ್ಮವನ ಗಂಡ ಅಲ್ಲ, ನಮ್ಮಪ್ಪ ಸತ್ತಾಗ ಎಂತ ಚಂದ ಅಳ್ಕೊಂಡು ಹತ್ತಿದ್ಲಂತೆ. ಹಿಂದೆ ಯಾರು ಹತ್ತಿಲ್ಲಂತೆ, ಮುಂದೆ ಯಾರು ಅಳೋದಿಲ್ಲಂತ.
ವಾ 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 ವಾ, ಅಷ್ಟು ಚಂದ ಹತ್ಲಂತ ನಿಮ್ಮವ್ವ.
ಹ್ಞೂ ಮರೆಯ, ಹೇಳ್ತೀನಿ ನಿನಗ.
ಹ್ಮ್.
ನಮ್ಮವ್ವ ನಮ್ಮವನ ಗಂಡ ಸತ್ತಾಗ ನಮ್ಮಪ್ಪನ ಹೆಣ ಇಟ್ಕೊಂಡು ಆಡಾಡ್ಕೊಂಡು ಆಡಾಡ್ಕೊಂಡು ತಿವ್ ತಿವ್ದು ತಿವ್ ತಿವ್ದು ಅಳಬೇಕಾದ್ರ ನಮ್ಮಪ್ಪನ ಹೆಣದ ಸ್ವಾಟಿ ಹೋಗಿತ್ತಂತ.
ಆಮೇಲೆ ಅವು ಎರಡು ಸ್ವಾಟಿ ಕೂಡ್ಸಿ ಹೊಲಿಗೆ ಹಾಕ್ಸಿ ಉಗಿದ್ ಬಂದ್ರಂತೆನ.
ಹಾ,
ಪಸಕ್ನ ನಿಮ್ಮವ್ವ ಸತ್ರ ಆ ವಿದ್ಯೆ ನಿಮ್ಮವ್ವನಿಂದನ ಹಳಿಕ್ ಓದಿತ್ತು. ಮನಿ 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 ಅಡ್ಡಾಡಿ ಎಲ್ಲ ಹೆಣ್ಮಕ್ಳಿಗೆ ಕಲ್ಸಂತ ಹೇಳ.
ಚಲೋ ನೆಪ್ ಮಾಡ್ದ ಹಿರಿಯ. ಈಗ ಹೊಕ್ಕಿನಂತ ಅವ್ರ ಮನೆಗೆ ಹೋಗಿ ನಿಮ್ಮ ನಿಮ್ಮ ಗಂಡ್ರ ಅತ್ತಾಗಲ್ಲ ಸತ್ತಾಗ ನೀವು ಹಿಂಗ ಆಡಾಡ್ಕೊಂಡು ಆಡ್ರಿ ಅಂತ ಹೇಳಿ ಬರ್ತೀನಿ.
ಅಷ್ಟು ಮಾಡು ಅಂದ್ರ ನಿನಗೂ ಇತ್ತ ನನಗೂ ಇತ್ತ.
ಅದು ಹೆಂಗ್ ಹಿತ ಆಗತ್ತಾ?
ನೀನೊಂದು ಮನಿ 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 ಅಡ್ಡಾಡಿ ಹೇಳಕ್ ಹೋಗು, ಆಮೇಲೆ ತಾನ ಗೊತ್ತಾಗತ್ತ.
ಏನು?
ಒಂದು ಹಾಳು ಗೋಡೆಗೆ ನಿಂದಿರಿಸಿ ನಿನ್ನ ತುರ್ರು ಬಿಡ್ಕೊಂಡು ಜಾಡ್ಸೆ ಓದಿತಾರ, ಜಾಡ್ಸೆ ಓದಿತಾರಲೆ.
ಅವ್ರ್ಯಾಕ್ ಜಾಡ್ ಜಾಡ್ಸೋದಿತ್ತಾರ? ನಾನು ನಮ್ಮವ್ವ ಹಾದೇ ಹೊಂಟಿವಿ ಅಂದ್ರ ಆ ಚಕ್ಕಿ ಚಕ್ಕಿರ ಮನೆ ಹೆಂಗಸ್ರಲ್ಲ ಒಳಗ್ ಹೊಕ್ಕೊಂಡು ದಟ್ ದಟ್ ಅಂತ ಕದ ಹಾಕೋತಾವ.
ಅವ್ರು ಬರೇ ಕದ ಹಾಕೊಂತಾರಲೆ ಕಾಳಿ, ನನಗ ಉರ್ಲಕ್ಕೊಳ್ಳ ಒತ್ತಂದಿಟ್ಬಿಟ್ಟಲ್ಲ.
ಅಂತದ್ದೇನ್ ಬಂದೈತ್ ನಿನಗ?
ನಿನ್ನ ಗಂಡಗ ಪಾಪ ಮಾಡಿನಲ್ಲ,
ಹೋಗ್ಲಿ ಬಿಡು. ಈಗ ನಾ ಹೇಳಿದಕ್ ನೀ ಏನಂತಿ?
ಅದೆಲ್ಲ ಬ್ಯಾಡ ಅಂತೀನಿ ನೋಡ್ ನಾನು.
ನನ್ನ ಮಾತರ ಕೇಳ ಮರೆ, ಎಂದ್ ಬಾಳೆ ಮಾಡಿ ಹಾಳಾಗಿ ಹೋಗಿದ್ದಿ ಅಲ್ಲ. ಆ ನಮ್ಮ ಪಿಂಜರ್ ಮನಿ ಪಕೀರ ಹೋದಾಳಲ್ಲ, ಆ ಕೀಸ ಕೇಳಂತ.
ಪೈಕಿರವ.
ನಮ್ಮ ಕುರುಬರು ಕರಿಯವ್ವ, ಆ ಕೀಸ ಕೇಳಂತ.
ಕರಿಯವ್ವ.
ಆ ಮಾದ್ರು ಮಾಲಿಂಗವ್ವ, ಆಕಿ ಎಷ್ಟಂದ್ರ ಎಷ್ಟು 50 ಮರಿ ಮಾಡ್ಸಾಳಂತ. ನನ್ನ ಮಾತರ ಕೇಳು.
ಹಾಗಾದ್ರೆ ನೀನೊಂದು ಕೆಲಸ ಮಾಡು, ಅವ್ರ ಓಣ್ಯಾಗ ಒಂದು ಮನಿ ಇಡಿ, ಅಲ್ಲಿ ಕೋಳಿ ನರ ಸಾಕೊಲಕ, ಕತ್ತಿ ಕತ್ತಿ ನರ ಸಾಕೊಲಕಲೆ.
ಹ್ಮ್. ಹಾ ಹಾ. ಅಯ್ಯೋ ಬಿಡ ನೀನ. ಅಲ್ಲ, ಬಿಲ್ಲಿಗೆ ಒಂದ್ ತತ್ತಿ ಅಂದ್ರ ತಿಂಗಳಿಗೆ ಎಷ್ಟು ಲೆಕ್ಕ ಮಾಡು.
ಲೆಕ್ಕ ಮಾಡ್ಕೊಂಡ್ ಹತ್ಲಾಗ ಹೋಗ್ಬಿಡು, ತಿರುಗಿ ನನ್ನ ಮನೆ ಕಡೆ ನೋಡ್ಬಾ ನೀನು.
ಅಯ್ಯೋ ನನ್ನ ಶಿವನ, ನೀನು ಗನ ಹೆಚ್ಚಿನ ಬಿಡು. ಕಾಲ್ ಹೆಂಗ್ ಬರ್ತತ್ತ ಹಂಗ ಜೀವನ ಮಾಡ್ಕೊಂಡು ಹೋಗ್ಬೇಕಪ್ಪ. ಅಲ್ಲ, ನಾವು ಕೋಳಿ ಸಾಕಿರ್ತೀವಲ್ಲ, ಆ ಕೋಳಿಯಿಂದ ಬಂದು ಮರಿಗಳನ್ನ ತತ್ತಿಗಳನ್ನ ನೀವು ಕೊಪ್ಪಳ ಸಂತೆಗೆ ಹೋಗಿ ಮಾರ್ಕೊಂಡು ಅರ್ ಬಂದಿರೋ ರೊಕ್ಕದಿಂದ ಸಂತಿ ಮಾಡ್ಕೊಂಡ್ ಬರುವಂತೆ ವಾರಕ್ಕೊಮ್ಮೆ.
ಲೇ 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 ಕಾಳಿ, ನಾವು ಲಿಂಗಾಯತ್ರಲ್ಲ ಲಿಂಗಾಯತರು, ಈ ಲಿಂಗಕ್ಕರ ಮರ್ಯಾದೆ ಕೊಡಿಲ್ಲ ಹೊಸ.
ಹಾ, ಬಿಡೋ ಮರೆ, ಲಿಂಗಾಯತರಂದ್ರೆ ಯಾರನ್ನ ಕೋಳಿ ಸಾಕ್ಬಾರ್ದು ಅಂತ ಬರೆದು ಕೊಟ್ಟತ್ತ? ಇಲ್ಲ, ಹೌದಿಲ್ಲ? ಅಲ್ಲ, ಒಂದು ಕೆಲಸ ಮಾಡ ಹಿರಿಯ, ಹಂಗೂ ನಾವು ಲಿಂಗಾಯತರಂತ ಯಾರ ಏನಾರ ಮಾತಾಡಿದ್ರಂದ್ರ ನಾವು ಸಾಕಿರೋ ಕೋಳಿಗಳಿಗೆಲ್ಲ ಕೊಳ್ಳಾಗ ಲಿಂಗ ಕಟ್ಟಿಬಿಡೋಣ. ಹಾ, ಹಡಿ ಮೇಲೆ ಈ ಬತ್ತಿ ಹಚ್ಚಿಬಿಡಂತೆ.
ಮತ್ತೇನೈತಿ?
ಹಾ.
ಎದಿಗೆ ಎದಿಗೊದ್ರ ಬೆನ್ನು ಬಾತಿತ್ತು, ಬೀಗ ಹಾಕು ನಿನ್ನ ಬಾಯಿಗೆ. ಸುಮ್ಮನೆ ಇದ್ದಂಗೆಲ್ಲ ಸಿಕ್ಕಿದ್ದ ಸೋಡ್ಸಾಡ್ತಿ. ನಮ್ಮ ಧರ್ಮ, ನಮ್ಮ ಧರ್ಮ ಹೇಳ್ದಂಗೆ ನಾವು ಕೇಳಬೇಕು. ಇನ್ನೊಮ್ಮೆ ಕೋಳಿ ಸಾಕೋ ಸುದ್ದಿ ನನ್ನ ಎದುರಿಗೆ ತೆಗೆದಿ ನಿನ್ನ ನಿನ್ನ ಸೊಂಡಿಗೆ ಕೇರ ಹಾಕ್ತೀನಿ.
ಅಯ್ಯೋ ಅಯ್ಯೋ
ಬಾಷ್ಕೊಂಡು ಕಬಟ್ ನಿಂತು ಕುಂದ್ರಂತಿ.
ಅಯ್ಯೋ, ಬಿಡೋ ಮರೆ, ನೀನಾರ ಈ ಸಿಟ್ಟಿಗೆ ನನಗರ ಯಾಕೆ ಬೇಕು?
ನನ್ನ ಮನೇನ ಕಟ್ಟುಗುಣಿ ಮಾಡ್ಬೇಕಂತ ಮಾಡ್ಯಾನಲ್ಲೇ.
ಅಯ್ಯೋ ಬಿಡ, ನಾನು ಕಂಡೀನಿ ಮ್ಯಾಲೆ ಮ್ಯಾಲೆ ಹನಸ್ಕೊಂಡು ಒಳ ಒಳಗ ಜಡಿಯರು ಬಾಳ ಮಂದಿ ಅದಾರ.
ಲೇ ಕಾಳಿ, ನಾನು ಹೇಳಿದ್ದು ದಾರಿ ಬಿಟ್ಟು ಬಂಡತನಕ್ ನಿಂತವ್ರ ಸುದ್ದಿ ಅಲ್ಲ.
ಈಗ ನಾ ಅಂದದಕ್ಕೆ ಏನಂತೀನಿ?
ಅದೆಲ್ಲ ಬೇಡ, ಹ್ಞೂ ನಡಿ ಮನೆಗೆ, ನಡಿ ಮನೆಗೆ.
ಏ ಮೂಢಮತೆ, ಆಧಾರ ಮಧ್ಯಂ ಪತ್ನಿ ಸಂಗಡ ವ್ಯಾಜ್ಯಂ ನಿಷೇಧಂ.
ತಿಳಿತೇನೆ ನಮ್ಮ ಗುರುಗಳು ಏನಂದ್ರಂತ?
ನಿಮ್ಮ ಗುರುಗಳು ಏನಂದ್ರಿ ಅಪ್ಪ? ನನಗಂತೂ ಒಂದೊಂದು ತಿಳಿಲ್ಲ. ಯಾಕಂದ್ರೆ ನಾನು ಹೆಂಡತಿ ಬಡಿ ಗದ್ದಲ್ದಾಗಿದ್ದೆ. ತಡ್ರಿ, ನಾನು ಹೆಂಡತಿ ತಿಳಿತೇನೆ, ಕೇಳ್ತೀನಿ.
ಕೇಳ ಕೇಳ ಕೇಳ.
ಕಾಳು, ಇವ್ರೇನೋ ಸ್ವಾಮಿಗಳು ಧಡಂ ಧುಡುಂ ಅಂದ್ರಲ್ಲ, ನಿನಗರ ತಿಳಿತೇನೆ?
ಯಾಕೆ ತಿಳಿಯಂಗಿಲ್ಲ ನಿನಗ? ಅವರು ತುಂಬಿದ ಬಾಯಾಗ ಕಲ್ಲು ಹೋಗದಂಗ ಮಾಡಿದ್ರು.
ಸ್ವಾಮಿಗಳ, ನೀವು ಹಂಗ ಮಾಡಿದ್ರೆ
ಇಂಥ ಮೂರ್ಖರಿಗೆ ನಮ್ಮ ಮಾತೇ ತಿಳಿಯುವುದಿಲ್ಲ.
ಹೌದ್ರಿ ಹೌದ್ರಿ.
ಎಲ್ಲೋ ಏ, ದಾರಿಯಲ್ಲಿ ಹೆಂಡತಿಯೊಂದಿಗೆ ಜಗಳವಾಡಬಾರದು.
ಓಯ್,
ಹೆಂಡತಿಯ ಯೋಗ್ಯತೆ ಏನೆಂಬುದು ನಿನಗೆ ತಿಳಿದಿಲ್ಲ ಅಂತ ಕಾಣ್ತದ.
ತೋರ್ಸೋರು ಒಬ್ರು ಕೂಡಿಲ್ರಿ ಅಪ್ಪ ಇಷ್ಟು ದಿವಸ ಆದ್ರೆ ನನ್ನ ಜನ್ಮಕ್ಕ.
ಈಗ ನಮ್ಮ ಗುರುಗಳು ತೋರಿಸ್ತಾರಲ್ಲ, ಅವ್ರಿಗೆ ನಾನು ಹೇಳ್ತೀನಿ. ಯಪ್ಪ ಆತಗ ಅದನ್ನ ನನ್ ತೋರ್ಸ್ರಿ.
ಏನಪ್ಪ? ಏನ್ನ ಏನ್ನ?
ಅವನ ಹೆಂಡತಿ ಯೋಗ್ಯತನ ಗುರುದೇವ.
ನೋಡ್ರಿ ಅಪ್ಪಾರ, ಇವನ್ ಕಾಲಾಗ ನನಗಂತೂ ಸಾಕಾಗಿ ಹೋಗೈತೆ. ನನ್ನ ಮಾತಂದ್ರ ದರ್ಕಾರನೇ ಇಲ್ಲ ನೋಡ್ರಿ ಅಪ್ಪಾರ.
ತಾಯಿ, ಗಂಡು ನಾಯಿ, ಹೆಣ್ಣು ಮಾಯಿ.
ಅಂದೆ.
ಹೆಣ್ಣಿನ ಮಾಯಾಜಾಲದಲ್ಲಿ ಸಿಕ್ಕು ನರುಂ ನರುಮಾಗುತ್ತಿರುವ ಈ ನರಕುರಿಗೆ ಏನು ತಿಳಿಯದು.
ಹಾ, ಇದು ಒಂದು ಭಯಂಕರನ ಬಂದು ಕೂಡ್ತೀರಿ ಅಪ್ಪ ನನ್ನ ರಾಶಿಗೆ. ಯಪ್ಪ ಸದ್ಗುರುವೇ, ಯಾವ ಊರು ನಿಮ್ದು?
ಯಾಕಪ್ಪ? ಲೋಕವೇ ನಮ್ಮ ಮನೆ, ಮಾನವ ಕುಟುಂಬವೇ ನಮ್ಮ ಪರಿವಾರ.
ಹಾ ಹಾ ಹಾ,
ಊರು ಉದ್ಮಾನ ಅಂತ ಬಂದ ಜಾಗದಾಗ ಕುಂತ್ಕೊಂಡ್ರ ಭಕ್ತರು ಭಕ್ತರು ಉದ್ಧಾರ ಆಗೋದಿಲ್ಲ ಅಂತ.
ಭಕ್ತರು ಉದ್ಧಾರ ಆಗೋದಿಲ್ಲ ಅಂತ ಹೊಂಟಾರನ್ರಿ ಇವ್ರು. ಹಿಂಗ್
ಹಿಂಗ ಅಂದ್ರ
ಹಿಂಗ ಅಂದ್ರ ಹಿಂಗ ಅಂತಾರೆ.
ಓಯ್, ಬರೇ ಹಿಂಗ್ ಹೋಗೋದಿಲ್ಲ, ಒಮ್ಮೆಮ್ಮೆ ಹಿಂಗ.
ಹಾ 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 ಸ್ವಾಮಿಗಳ ಭಾಳ ಬೆರ್ಕಿದ್ದಂಗ ಅದಿರಿ ನೀವು. ಒತ್ತು ಒತ್ತು ಹೆಂಗಂಗ ಹೋಗೈತೆ ಹಂಗಂಗ ಹೋಗ್ತಾರ ಅಂದಂಗಾಯ್ತು.
ಹೌದು.
ಮತ್ತೆ ಕೆಲಸ ಏನ್ರಿ ನಿಮ್ದು?
ಭಕ್ತೋದ್ಧಾರ ಕೆಲಸವೇ ನಮ್ಮ ಕೆಲಸ. ಭಕ್ತ ಶಿರೋಮಣಿ, ಮೊದಲು ಶರಣಾಗತನಾಗು ನಮ್ಮ ಪಾದಕ್ಕೆ.
ಏ, ಇದಕ್ಕೆ ಏನಂತೀನಿ ನೀನು?
ಸ್ವಾಮ್ಯಾರ, ಬ್ಯಾಡ್ ಬಿಡ್ರಿ.
ಹಾ. ಯಾಕಪ್ಪ?
ನಿಮ್ ಸ್ವಾಮಿಗಳ ಪಾದ ಬಹಳ ಉದ್ದ ಅದಾವ್ರಿ.
ಯಾಕ, ಅರ್ಧ ಕಡಿಸ್ಬಿಡ್ಬೇಕಂತ ಮಾಡಿ ಏನ್?
ಅರ್ಧ ಕಡ್ಸೋದೇನು ಬ್ಯಾಡ್ರಿ.
ಅಂದ್ರ ಬೆರಳಷ್ಟ ಕತ್ತರಿಸಿ ಗುಡದ ತೂರಿ ಬಿಡೋಣಂತೇನ್?
ನೀವು ಇವ್ರ ಶಿಷ್ಯರನ್ರಿ?
ಹೌದು.
ಹಾಗಾದ್ರ ಅಧಿಕಾರ ನಿಮ್ಗೂ ಐತಂದಂಗಾಯ್ತು.
ಬೆರಳು ಕತ್ತರಿಸೋ ಅಧಿಕಾರನ?
ಬೇರೆಯವರಾಗ್ಲಿ ಕಡೆ
ಕಡೆ ಕೂದನರಾಗ್ಲಿ, ಕತ್ತರಿಸೋದೇನಿದ್ರು ಶಿಷ್ಯರ ಕತ್ತರಿಸ್ಬೇಕಂತೀಯ?
ಹೌದಲ್ರಿ, ಗುರುವಿನ ಗೊತ್ತಿಗೆ ಹಚ್ಚವ್ರು
ಶಿಷ್ಯರ ಅಲ್ಲಪ್ಪ. ಇದಿಷ್ಟು ನಿನಗೆ ಗೊತ್ತಾಗ್ಬೇಕಾದ್ರೆ ಇಂಥ ಜಗದ್ಗುರುಗಳಿಗೆ ನೀನು ಯಾವಾಗ ಶಿಷ್ಯ ಆಗಿದ್ದೇನೆ?
ಆಗೇನ್ರಿ ಅಪ್ಪ, ಆದ್ರ ಇಂಥ ಗುರು ನನಗೆ ಸಿಕ್ಕಿಲ್ರಿ.
ಮತ್ತೆ ಹೆಂಗ್ ತಿಳಿತು?
ನಿಮ್ಮ ಮಸೂಡಿ ನೋಡಿದ್ರೆ ಗೊತ್ತಾಗೋದಿಲ್ಲ ನನಗೆ.
ಗುರುವೇ,
ಏನಲೇ?
ನಿಮ್ ಕುಂತು ಭಾಳ ಮುಂದೋಗೇನಿತ್ತು. ಮಸೂಡಿ ನೋಡಿದ ಗಟ್ಲೆ ಇಂತಿಂತವ್ರ ಹಿಂಗಾದ್ರ ಅಂತ ತಿಳ್ಕೊಬೇಕಾದ್ರೆ ಎಷ್ಟು ಎಷ್ಟು ಉದ್ದ ಬೆಳೆಸನ್ ನೋಡು ಗುರುದೇವ.
ಏನು?
ಯೋಗ ಯೋಗ ಶಕ್ತಿನ ಅಲ್ಲಪ್ಪ. ಇದನ್ನ ಬೆಳ್ಸಕತ್ತಿ ಎಷ್ಟು ದಿವಸ ಆತ್ ನೀನ್?
ಸ್ವಾಮಿಗಳ, ನಾನು ಕೇಳಿದ್ರೆ ಏನೇನು ಪ್ರಯೋಜನ ಇಲ್ರಿ. ಮನ್ಯಾಗ ನನ್ನ ಮಗ ಅದನ್ರಿ, ಅವನ ಹತ್ರ ಹೋಗಿ ಕೇಳ್ರೆಲ್ಲ ವಿವರವಾಗಿ ಹೇಳ್ತಾನೆ ನಿಮಗೆ.
ಗುರುವೇ, ಈತ ಒಬ್ಬ ಮಗನ ಅದನಂತೆ.
ಏನ್? ಆಡದಲ್ಲಿ ಅವನು ನಮ್ಮ ಸನ್ಯಾಸಿ ಅಲ್ಲ.
ಸನ್ಯಾಸ ಅಲ್ಲ.
ಯಾಕ್ರಿ ಅಪ್ಪಗಳ, ನಮಗ ಮಕ್ಕಳು ಇರಬಾರ್ದಿತ್ತೇನ್ರಿ ಅಪ್ಪರ?
ಹಾಗಲ್ಲ ತಾಯಿ, ನಾವು ಹೇಳುವುದು ಗುರುವಿನ ಆಶೀರ್ವಾದ ಪಡೆಯುವುದಕ್ಕಂತ ಮೊದಲು ಮಕ್ಕಳಾಗಬಾರ್ದು.
ಮತ್ತೇನು ತಂದೆ?
ಕೆಟ್ಟಿರ್ತಾವ ಕೆಟ್ಟಿರ್ತಾವ.
ಅಯ್ಯಯ್ಯೋ ಅಪ್ಪಗಳ, ಇದು ನಮಗ್ ಮೊದ್ಲ ತಿಳಿಲಿಲ್ಲ ರೀ ಅಪ್ಪರ.
ತಿಳಿದಿದ್ರ ಅನಾಹುತ ಆಗುತ್ತಿದ್ದಿಲ್ಲ ಅಂತೀಯ ತಾಯಿ.
ಹೌದು ತಂದೆ, ಅದಕ್ಕ ಹಿಂಗ್ ಮಾಡ್ತತಿ ನನ್ನ ಕೂಸು.
ಏನಾಗಿದೆ ತಾಯಿ?
ಏನ ಅಂತ ಏನ್ ಹೇಳಿ ತಂದೆ, ಒಂದ್ ನಮೂನಿ ಮಾತಾಡಕ ಬರೋದಿಲ್ರಿ.
ನೀನು ಅದರ ಚಿಂತೆ ಮಾಡಬೇಡ, ನಾವೆಲ್ಲ ಅನುಗ್ರಹ ಮಾಡುತ್ತೇವೆ.
ಅಪ್ಪರ, ಅಷ್ಟ್ ಮಾಡ್ರಿ ಅಪ್ಪರ, ಹೆಂಗಾರ ಮಾಡಿ ನನ್ನ ಮಗ ಮಾತಾಡುವಂಗ್ ಮಾಡ್ರಿ ಅಪ್ಪರ.
ಅವ್ರ ವಶಕ್ಕೆ ಒಪ್ಸಿಂದೆ ಅಷ್ಟು ಮಾಡದೆ ಬಿಡುವುದಿಲ್ಲ ತಾಯಿ, ಹೌದಲ್ಲ ಗುರುದೇವ?
ಅವರಿಗೇನು ಗೊತ್ತು ನಮ್ಮ ತಪಸ್ಸಿನ ಪ್ರಭಾವ?
ಹೊಸ್ಸಾಗಿ ಹೊಂಟಿರಿ ಊರಾಗ, ಇನ್ನು ಮೇಕಿದ್ದ ತಿಳಿತೈತ್ರಿ ದಿನ. ಅಷ್ಟಷ್ಟ ಅಷ್ಟಷ್ಟ ಅಷ್ಟಷ್ಟ.
ಸ್ವಾಮಿಗಳ, ಸಾಕು ನಿಲ್ಲಿಸ್ರಿ ನಿಮ್ಮ ಪುರಾಣನ.
ಯಾಕಪ್ಪ?
ಸ್ವಲ್ಪ ಹೇಳ್ಬೇಕನ್ನದ್ರಿ.
ಏನು?
ನಿಮ್ ಗುರುಗಳ ಹೆಸರು?
ಅಂದಾನಿ ಹೇಳು ನಮ್ಮ ನಾಮಾಂಕಿತವನ್ನು.
ಗುರುವೇ, ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ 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 ಲೋಟಪುಟ ಸ್ವಾಮಿಗಳಂತ ಅವ್ರ ಹೆಸರು.
ಏನ್ ಮಜಾ ಐತಲ್ರಿ ಇವ್ರ ಹೆಸರು.
ಓಯ್, ಅವ್ರಿರೋದ ಒಂದು ಮಜಾ, ಹೆಸರು ಮಜಾ ಇರೋದೇನ್ ದೊಡ್ಡದು.
ಅದಕ್ಕ ಬೆಳೆದ್ರನ್ರಿ ಇವ್ರು ಇಷ್ಟು ಉದ್ದ ಇಷ್ಟು ದಪ್ಪ.
ಇನ್ನೂ ಬೆಳೆದಿಗಿಳ್ದಿತ್ತು ಈ ಚಲ ಮರ ಬೆಳೆದಂಗಂತ ಹೇಳಿ ನೆತ್ತಿ ಮೇಲೆ ಮಳಿ ಹೇಳ್ದ ಬೇಕಾರ್ ಕೈ ಆಡಿಸಿ ನೋಡಿ ಚಂಡ ಹತ್ತುತ್ತ ಗುರುವೆ. ಸಂಶಯಕ ಸ್ವಲ್ಪ ಚಕ ಕುತ್ತಿಗೆ ಬಗ್ಸ್ರಿ, ಕೈ ಆಡಿಸಿ ನೋಡ್ಲಪ್ಪ.
ನೋಡ್ತೇನಪ್ಪ.
ನೋಡ್ತೀನಿ ತಡ್ರಿ ಸ್ವಾಮಿ, ನೋಡ್ತೀನಿ. ಕಾಳು ಕೇಳ್ತೀನಿ ಇವ್ರ ಅಪ್ಪಗಳು ಮಾತು. ಇವ್ರಿಗೇನಾರ ಸಂಶಯ ಬಂತಂದ್ರ ಕೈಯಾಡ್ಸಿ ನೋಡೇ ಬಿಡ್ತಾರಂತೆ.
ಹೌದು ಹೌದು ತಾಯಿ, ಸಂಶಯಾತ್ಮಕವಾಗಿ ಉಳಿಯಬಾರದು.
ಅಪ್ಪಗಳ, ಅಂದಂಗ ನೀವ್ ಎಲ್ಲಿ ಉಳ್ಕೊಂಡಿರಿ?
ಊರ್ವರ್ಗ.
ಬನ್ನಿ ಗಿಡದ ಬುಡಕ್ಕ.
ಅಲ್ರಿ, ಹೋಗಿ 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 ಬನ್ನಿ ಗಿಡ ಬುಡಕ್ ಯಾಕೆ ಉಳ್ಕೊಂಡ್ರಿ?
ನಮ್ಮ ಮನೆಗಾರ ಬರ್ರಿ.
ಹಾಗೆಲ್ಲ ನಾವು ಸಂಸಾರಿಗಳ ಮನೆಯಲ್ಲಿ ಬಿಡಾರ ಹೂಡುವುದಿಲ್ಲ ತಾಯಿ.
ಹೌದು ತಂದೆ.
ಏನಾದರೂ ಭಕ್ತಾದಿಗಳು ನಾವಿದ್ದಲ್ಲಿಗೆ ಬರಬೇಕು.
ಈಗ ಏನಂತೀನಿ ನೀನು?
ನಾನು ಹೇಳಿಲ್ಲ ಏನೇನು ಅನ್ನೋದಿಲ್ಲ ಅಂತ.
ಏನಾರ ಅನ್ನತ್ತಿದ್ ನೀನು.
ತಾಯಿ, ಸಾಯಂಕಾಲ ನಮ್ಮ ಆಶ್ರಮಕ್ಕೆ ಬಾ.
ತಂದೆ. ಏ, ಏನಂತಿದಕ್ಕ?
ಆಶೀರ್ವಾದ ಮಾಡುತ್ತೇವೆ.
ಕಾಳು, ಇದಕ್ಕ ನೀನೇನಂತಿದಿ?
ಹಾ. ಏನಕ್ಕ ಅನ್ನಕ್ ಏನೈತಿ? ನಾವು ಹೋಗಕ್ಕದೀನಿ, ಆಶೀರ್ವಾದ ಮಾಡಿಸ್ಕೊಂಡ್ ಬರಕದೀನಿ.
ಹಾಗಾದ್ರೆ ಅಷ್ಟು ಮಾಡು.
ಏ, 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 ಹೊಂಟಲ್ಲಗ.
ಮತ್ತೇನ್ ಮಾಡ್ಲಿ? ಆಶೀರ್ವಾದ ಮಾಡೋರು ಇವ್ರು.